ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ದಯಮಾಡಿ ಅಂತೇಳಿ ಕೇಳ್ಕೊಳ್ತೇನೆ. NS ಮತ್ತು RMS ಅವರು ಮತ್ತು ಮಹೇಶ್ ಬಾಬು ಅವರು, ಸೋಮಶೇಖರ್ ಅವರು ಮತ್ತು ಗಣೇಶ್ ಅವರು, ದೊರೆಸ್ವಾಮಿ ಮತ್ತು ನಾಗೇಂದ್ರ ಅವರು, KLS ಮತ್ತು ನವೀನ್ ರವರು, ಇವರು ದಯಮಾಡಿ ಎಲ್ಲ ಮುಂದಿನ ಸಾಲ ಆಸೀನರಾಗಿದ್ದು ಹಾರ ಹಾಕುವಂಥ ಸಮಯದಲ್ಲಿ ಬಂದು ಸಹಕರಿಸ್ಬೇಕಂತ ಕೇಳ್ಕೊಳ್ತೇನೆ.
ಚೆನ್ನಾಗಿ ಮಾಡು. ಹೂವನಾ? ತೆಗಿ ಇದಕ್ಕೆ. ಎಲ್ಲ ತೆಗೆದುಬಿಟ್ರಾ? ಹೌದಾ? ಕೊಟ್ಟರೆ ನಿಮಗೆ ಕೂಡ ಒಳ್ಳೆಯದು. ಚೆನ್ನಾಗಿ ಕೊಡಿ ಫುಡ್. ಲಾಸ್ಟ್ ಟೈಮ್ ತುಂಬ ಹಾಳಾಗಿತ್ತು. ಹಾಂ, ಆಯಿತಾ? ಕೊಡೋದು ವ್ಯವಸ್ಥೆ ಏನಾದರೂ ಮಾಡಿ. ಕಸ ಅಲ್ಲಿ ಇಲ್ಲಿ ಹಾಕಬೇಡಿ, ಆಯಿತಾ? ಕಸ ಹಾಕಿದ್ರೆ ಇಮಿಡಿಯೇಟ್ ಎತ್ತಂಗಡಿ.
ಕ್ಷೇತ್ರಾಧಿಪತಿಯಾದ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿಗೆ ನಮಿಸಿ.
ಉಷಾರಾಣಿ ಮೇಡಮ್ ಅವರಿಗೆ ನಮ್ಮ ಸಂಘದ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತೇನೆ.
ಈ ಕಡೆ ಈ ಕಡೆ, ಈ ಕಡೆ, ಈ ಕಡೆ, ಆ ಕಡೆ ನೋಡಿ ರಮೇಶ್, ಈ ಕಡೆ, ಈ ಕಡೆ, ಇಲ್ಲಿ ನೋಡಿ, ಇಲ್ಲಿ. ಬನ್ನಿ, ಈ ಕಡೆ ಒಬ್ರು, ಆ ಕಡೆ ಒಬ್ರು ಇಟ್ಕೊಳ್ಳಿ. ಹಾಂ. ಆ ಕಡೆ ಹಂಗೆ ಇಟ್ಕೊಳ್ಳಿ, ಈ ಕಡೆ.
ಸಸಿಗೆ ನೀರೆರೆಯುವುದರ ಮೂಲಕ.
Happiness is the meaning and the purpose of life, the whole aim and end of human existence. ಆದ್ದರಿಂದ ನಾನು ನನ್ನ ಕರ್ತವ್ಯ ನಿರ್ವಹಿಸುವುದರಲ್ಲಿ, ಅಂದರೆ ನನಗೆ ವಹಿಸಿದ ಕೆಲಸ ಮಾಡುವುದರಲ್ಲಿ ನಾನು ಸಂತೋಷವನ್ನು ಹುಡುಕ್ತೇನೆ ಮತ್ತು ಪಟ್ಟಿದ್ದೇನೆ. ನಂಜನಗೂಡು ನ್ಯಾಯಾಲಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಹಿಂದಿನ ಬಾರಿ ಭೇಟಿಯಾದ ಕ್ಯಾಂಟೀನ್ನ ಅವಸ್ಥೆ ನೋಡಿ ನನಗೆ ತುಂಬ ಬೇಜಾರಾಯಿತು. ತಕ್ಷಣವೇ ನಾನು ಕಾರ್ಯಪ್ರವೃತ್ತಿಯಾಗಿ ಮಾಡಿ ನನ್ನ ಕರ್ತವ್ಯ ಮಾಡಿದ್ದೇನೆ ಹೊರತು ಮತ್ತೇನೂ ಅಲ್ಲ. ನೀವು ಅಂದುಕೊಂಡಾಗೆ ನಾನೇನು ಹೆಸರು ಮಾಡಲಿಕ್ಕೆ ಈ ಕೆಲಸ ಮಾಡಿಲ್ಲ. ನಿಮ್ಮ ಪ್ರೆಸಿಡೆಂಟ್ ಅವರು ಬಂದು ಬಹಳ ಒತ್ತಾಯ ಮಾಡಿದರು. ನಾನು ನಂದಿನಿ ಪಾರ್ಲರ್ ಆದ ತಕ್ಷಣ ನಾನಂದೆ, ಅಂದರೆ ತಪ್ಪಿಸ್ಕೊಳ್ಳಿಕ್ಕೆ ನಾನಂದೆ, ನೋಡುವ ಕ್ಯಾಂಟೀನ್ ಆದಾಗ ಬರ್ತೇನೆ ಅಂತ. ಇವರು ಬಿಡದೆ ಪುನಃ ಬಂದು ಕರೆದ್ರು. ನನ್ನ ಉದ್ದೇಶ ಬಾರದೇ ಇರುವುದಲ್ಲ, ನಾನು ಕೆಲಸ ಮಾಡಿದ್ರೆ ಆಯ್ತು ಅಂತ. ನಾನು ನೀವೆಲ್ಲರೂ ಸಂತೋಷವಾಗಿ ಇದ್ರೆ ಆಯ್ತು, ನನ್ನ ಕರ್ತವ್ಯ ನಾನು ಮಾಡಬೇಕು ಅಷ್ಟೇ ಇತ್ತು ನನ್ನ ಉದ್ದೇಶ. ಇಲ್ಲಿ ಬಂದು ಹೋದ್ರೆ ಸಮಯ ತುಂಬಾ ಹೋಗ್ತದೆ, ವ್ಯರ್ಥ ಆಗ್ತದೆ. ಇವತ್ತಿನ ನನ್ನ ಕೆಲಸ ಎಲ್ಲ ಉಳಿಯಿತು. ಈ ಕ್ಯಾಲ್ಕುಲೇಷನ್ ನನ್ನ ಮೈಂಡಲ್ಲಿ. ಜನ, ವೃಕ್ಷ, ನದಿ, ಕಾವಶ್ಚ ಸಜ್ಜನಃ ಏತೆ ಪರೋಪಕಾರಾಯ ಯುಗೆ ದೇವೇನ ನಿರ್ಮಿತಃ. ಸೂರ್ಯ, ಚಂದ್ರ, ಮೋಡ, ಮರ, ನದಿ, ದನ, ಕರು ಸಜ್ಜನರನ್ನು ಪರೋಪಕಾರಕ್ಕಾಗಿಯೇ ದೇವರು ನಿರ್ಮಿಸಿದ್ದಾನೆ. ಆದ್ದರಿಂದ ನಮ್ಮ ಜೀವನಕ್ಕಾಗಿ ಅಲಂಕರಿಸಿದ್ದ ಈ ಹುದ್ದೆಯಲ್ಲಿ ಸಾಧ್ಯವಾದಷ್ಟು ಪರೋಪಕಾರವನ್ನು ನಾವು ಮಾಡಬೇಕು. ಆದರೆ ಉಪಕಾರ ಮಾಡುವಾಗ ಅರ್ಹರಿಗೆ ಮಾತ್ರ ಮಾಡಬೇಕು. ನಿಸ್ವಾರ್ಥದಿಂದ ಮಾಡುವ ಸೇವೆ ಕೂಡ ಉಪಕಾರ.
ಈಗಿನ ಕಾಲದಲ್ಲಿ ಉಪಕಾರವೇ ಆಗಿದೆ ಎಂಬುದು ನನ್ನ ಅಭಿಪ್ರಾಯ. ಇದೆಲ್ಲ ನೀವು ಅರ್ಥ ಮಾಡ್ಕೊಳ್ತೀರಿ ಅನ್ಕೊಳ್ತೇನೆ. ನಿಸ್ವಾರ್ಥ ಅಂದ್ರೆ ಎಲ್ಲವೂ ಬರ್ತದೆ, ಅದರಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಇರಬಾರ್ದು ಅಂತ. ಅಂತೆಯೇ ನಾನು ನನ್ನ ಕರ್ತವ್ಯವನ್ನು ಪಾಲಿಸಿದ್ದೇನೆಯೇ ಹೊರತು ಇದರಲ್ಲಿ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ನಾನು ಈ ಸಂದರ್ಭದಲ್ಲಿ ಹೆಚ್ಚೇನು ಮಾತಾಡುವುದಿಲ್ಲ. ನನ್ನ ಕೋರಿಕೆ ಏನೆಂದರೆ, ಇಲ್ಲಿ ನೆರೆದಿರುವಂತಹ ವಕೀಲರುಗಳೆಲ್ಲ ನಿಮ್ಮ ವೃತ್ತಿ ಗೌರವವನ್ನು ಹೆಚ್ಚಿಸುವಂತ ಕೆಲಸವನ್ನು ಮಾಡಿ, ನ್ಯಾಯಾಧೀಶರುಗಳಿಗೆ ಒಳ್ಳೆಯ ಸಹಕಾರವನ್ನು ನೀಡಿ, ಅವರು ಹೆಚ್ಚು ಹೆಚ್ಚು ಕೆಲಸಗಳನ್ನು ನಿರ್ವಹಿಸುವಂತೆ ಮಾಡಿ. ಇದರಿಂದ ಬಹಳಷ್ಟು ಜನರಿಗೆ ನಿಮ್ಮ ಸೇವೆ ತಲುಪಲಿ ಅಂತ ನಾನು ಹಾರೈಸ್ತೇನೆ. ಹಾಗೆಯೇ ನೆಕ್ಸ್ಟ್ ಲೋಕ ಅದಾಲತ್ ಇದೆ, 13/12/25. ನಾವು ಮೈಸೂರು ಯೂನಿಟ್ನಲ್ಲಿ ನಾನು ಬಂದ ನಂತರ ಈ ವರ್ಷದಲ್ಲಿ 3 ಲೋಕ ಅದಾಲತ್ ಆಯಿತು. ಇದು 4ನೇ ಲೋಕ ಅದಾಲತ್. ನಾವು ಒಳ್ಳೆಯ ಸಂಖ್ಯೆಯಲ್ಲಿ ಡಿಸ್ಪೋಸಲ್ ಮಾಡಿದ್ದೇವೆ. ಅದೆಲ್ಲ ನಿಮ್ಮೆಲ್ಲರ ಸಹಕಾರದಿಂದಲೇ ಸಾಧ್ಯ. ಒಂದು ಕೈಯಿಂದ ಚಪ್ಪಾಳೆ ಖಂಡಿತ ಆಗುವುದಿಲ್ಲ. ಸೊ ನಾವು ಕಳೆದ ಬಾರಿ 11,000, ಎರಡು ಬಾರಿ ಕೂಡ 11, ಫಸ್ಟ್ 8,000 ಚಿಲ್ಲರೆ, ನೆಕ್ಸ್ಟ್ ಲೋಕ ಅದಾಲತ್, ಸೆಕೆಂಡ್ ಲೋಕ ಅದಾಲತ್ತಲ್ಲಿ 11,000, ಥರ್ಡ್ ಲೋಕದಲ್ಲಿ ಕೂಡ 11,000 ಚಿಲ್ಲರೆ ಮಾಡಿದ್ದೇವೆ. ಈ ಸಲ ಮೈಸೂರು ಯೂನಿಟಿನ ಎಲ್ಲ ನ್ಯಾಯಾಧೀಶರು ಕೂಡ ಕೇಳಬೇಕು, 24,000 ಮಾಡ್ಬೇಕಂತ ಹೇಳ್ತಾ ಇದ್ದೇನೆ. ನಮ್ಮ ಯಾವಾಗಲೂ ನಮ್ಮ ದೃಷ್ಟಿ ಮೇಲೆ ಇರಬೇಕು, ಏಮು ದೊಡ್ಡದಿರಬೇಕು, ನಮ್ಮ ಪ್ರಯತ್ನ ನಾವು ಮಾಡಬೇಕು. ಮತ್ತೆ ಹಾಗಾಗಿ ನಿಮ್ಮೆಲ್ಲರ ಸಹಕಾರವನ್ನು ನಾನು ಅಪೇಕ್ಷಿಸ್ತೇನೆ. ಲೋಕ ಅದಾಲತ್ತಿಗೆ ಒಳ್ಳೆಯ ಒಂದು ಜನರಿಗೆ ಕೂಡ ನಮ್ಮ ಸೇವೆ ತಲುಪಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮನುಷ್ಯನಿಗೆ ಗಾಳಿ, ಬೆಳಕು, ನೀರು ಹೇಗೆ ಮುಖ್ಯವೋ ಹಾಗೆಯೇ ಉತ್ತಮವಾದ ಆಹಾರ ಆತನನ್ನು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಬಲಾಢ್ಯನನ್ನಾಗಿ ಮಾಡುತ್ತದೆ. ನಾನು ಇಲ್ಲಿಗೆ ಮೊದಲು ಬಂದಾಗ ಆಗ್ಲೇ ಹೇಳಿದಾಗೆ ಅದು ಬಹಳ ಹೈಜೀನ್ ಆಗಿರಲಿಲ್ಲ. ಸೊ ನಾನು ತಕ್ಷಣ ಕಾರ್ಯಪ್ರವೃತ್ತಿಯಾಗಿದ್ದೆ, ಆಗಿ ಈ ಕೆಲಸ ಮಾಡಿದೆ. ನಿಮಗೆಲ್ಲ ಶುಚಿ ರುಚಿಯಾದ ಆಹಾರ ಕೊಡುವಂತೆ ನೀವೆಲ್ಲರೂ ನೋಡ್ಕೊಳ್ಬೇಕು. ನೀವು ಕೂಡ ಜವಾಬ್ದಾರರು. ಅವರು ಹೇಗೆ ಹೇಗೆ ಮಾಡ್ಬೇಕಾದ್ರೆ ನೀವು ಕೂಡ ಜವಾಬ್ದಾರರು. ನೀವು ಇರ್ಲಿ ಬಿಡಪ್ಪ, ಪಾಪ ಬಿಡಪ್ಪ ಅದೆಲ್ಲ ಮಾಡದಿದ್ರೆ ಖಂಡಿತ ನನ್ನ ಕಡೆಯಿಂದ ತಪ್ಪಾಗ್ತದೆ. ನಾನು ಎರಡೆರಡು ಬಾರಿ ಅನ್ಕೊಂಡಿದ್ದೆ ಅವರನ್ನು ನೆನಪು ಮಾಡ್ಕೊಳ್ಬೇಕು ನಾನು ಅಂತ. ಯಾಕೆಂದ್ರೆ ನಾನು ಹೇಳಿದ ತಕ್ಷಣ ಅವ್ರು ಎಸ್ ಅನ್ಬೇಕು ತಾನೇ ನನ್ನ ಎಲ್ಲ ಕೆಲಸಕ್ಕೆ. ಅವರು ಅದಕ್ಕೆ ಮೂಲ ಕಾರಣಕರ್ತ. ಅವರನ್ನು ನೀವೆಲ್ಲರೂ ನೆನಪು ಮಾಡಬೇಕು, ಎಸ್ ಟಿ ಪಂಡಿತ್ ಸಾಹೇಬ್ರನ್ನು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರಿಲ್ಲದ್ರೆ ನಾನಿಲ್ಲ, ಅವರಿಲ್ಲದ್ರೆ ನನ್ನಿಂದ ಈ ಕೆಲಸ ಯಾವುದೂ ಆಗಲ್ಲ. ಮಾನ್ಯ ಉಚ್ಚ ನ್ಯಾಯಾಲಯದ ಸಹಕಾರದಿಂದ.
ಅವರಿಗೆ ಧನ್ಯವಾದಗಳನ್ನು ಅವರ ಪರವಾಗಿ, ಸಂಘದ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇವೆ. ಜೊತೆಗೆ ನಂದಿನಿ ಕ್ಷೀರ ಕೇಂದ್ರನೂ ಸಹ ಅವರ ಅವಧಿಯಲ್ಲಿ ಇದೊಂದು ಸ್ಯಾಂಕ್ಷನ್ ಆಗಿತ್ತು. ಇದು 2019ರಲ್ಲೇ ಸ್ಯಾಂಕ್ಷನ್ ಆಗಬೇಕಿತ್ತು. ಆದರೆ ಅದು ಯಾವುದೋ ಕಾರಣಾಂತರದಿಂದ ಅದು ಮಾರಾಟ ಆಗೋದಿಲ್ಲ ಹಾಲು ಅಂತೇಳಿ ಅದನ್ನು KMF ನಿರ್ದೇಶಕರುಗಳು ಅದನ್ನ ತಡೆ ಹಿಡಿದಿದ್ರು. ಅಂಥದ್ರಲ್ಲಿ ಮೇಡಮ್ನ ನಾವು ಮತ್ತೆ ಅಧ್ಯಕ್ಷರು ಭೇಟಿಯಾಗಿದ್ದು ಆಗಲೇಬೇಕು ಅಂತ ಹೇಳಿದಾಗ ಮೇಡಮ್ ಇದೊಂದು ತುಂಬ ಒತ್ತಡದಿಂದ ಹೇಳಿ ಅದನ್ನು ಒಂದು ಕ್ಷೀರ ಕೇಂದ್ರವನ್ನು ಸಹ ಇಲ್ಲಿ ನಡ್ಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ರು. ಅವ್ರಿಗೂ ಸಹ ಅದಕ್ಕೂ ಸಹ ಒಂದು ಧನ್ಯವಾದಗಳನ್ನು ತಿಳಿಸ್ಬೇಕಾಗತ್ತೆ. ಮೂರನೇದಾಗಿ ನಮ್ಮ ಕ್ಯಾಂಟೀನು ಇಲ್ಲೆಲ್ಲ ವಕೀಲರು ಗೊತ್ತಿರೋದು, ಎಷ್ಟು ಹದಗೆಟ್ಟೋಗಿತ್ತು ಅಂತೇಳಿ ಎಲ್ಲರಿಗೂ ಗೊತ್ತಿದೆ. ಯಾವ ಕಾರಣಕ್ಕೆ ಅದನ್ನು ಚೇಂಜ್ ಮಾಡೋಕ್ಕಾಗ್ತಿಲ್ಲ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಯಾವುದೋ ನಮ್ಮ ಪಾಪ ಪುಣ್ಯ ಬಂದು ಸಾಹೇಬ್ರು ಒಳಗಡೆ ಬಂದರು. ಒಳಗಡೆ ಬಂದು ನೋಡಿದ ತಕ್ಷಣ ಅದು ನೀವು ಯಾವ ರೀತಿಯಲ್ಲಿ ಊಟ ಮಾಡ್ತೀರಿ ಅಂತ ನನಗೆ ಗೊತ್ತಿಲ್ಲ ಅಂತೇಳಿ ಅವರೇ ಪಾಪ ಕಾರಲ್ಲಿ ಕೂತ್ಕೊಂಡು ಇದನ್ನ ಇಮಿಡಿಯೇಟಾಗಿ ನಾನು ಇದನ್ನ ಆ್ಯಕ್ಷನ್ ತಗೋತೀನಿ ಅಂತೇಳಿ ಅದನ್ನು ಅದು ತುರ್ತಾಗಿ ತಗೊಳ್ಕೊಂಡ್ರು. ಅದು ಟೆಂಡ್ರು ಆಗ್ತು. ಮತ್ತು ಅದಾದ ತಕ್ಷಣ ಅದು ನಮ್ಮಲ್ಲಿ ಯಾರೋ ಒಂದು ಟೆಂಡ್ರ್ ನಾವು ಅದನ್ನು ಈಗಾಗಲೂ 11,600ಕ್ಕಾಗಿದೆ. 11,600 ಬಾಡಿಗೆ ಕಟ್ಟಕ್ಕೆ ಹೋದರೆ ನಮ್ಮಲ್ಲಿ ಇಲ್ಲಿ ಹೋಟ್ಲ್ ನಡ್ಸೋಕ್ಕೆ ಆಗೋದು ಅಂಥ ಪರಿಸ್ಥಿತಿ ಇದೆ. ಮೇಡಮ್ ಅವರು 16,800 ಇತ್ತು. ಅದು ಇಂಜಿನಿಯರ್ ಕರೆಸಿ ಅದನ್ನೇನೋ ಪ್ಲಾನನ್ನು ಆಲ್ಟರ್ನ್ ಮಾಡಿ 8,500ಕ್ಕೆ 8,700ಕ್ಕೆ ತಂದು ನಿಲ್ಲಿಸಿದ್ರು. ಇಲ್ಲಿ ಯಾರೋ ಅವ್ರನ್ನ ಯಾರೋ ಉದ್ದೇಶಪೂರ್ವಕವಾಗಿ ಇನ್ನೊಬ್ಬನ ತಂದಾಕಿ ಅನ್ನೋನ್ ಪರ್ಸನ್ ತಂದಾಕಿ ಅದಕ್ಕೆ 12,000 ರೂಪಾಯಿ ಟೆಂಡರ್ನ ಮಾಡಿದ್ರು. ಅವನೇನೋ ಆ ಕಾರಣ ಅಂತ ನನಗೆ ನಡ್ಸೋಕ್ಕಾಗೋದಿಲ್ಲ ಅಂತ ಬಿಟ್ಟು ಹೋದ. ಮತ್ತೆ ವಿಧಿ ಇಲ್ಲದೆ 11,600ಕ್ಕೆ ಇವ್ರಿಗೆ ಮಾಡಬೇಕಾಗಿತ್ತು. ಅದು ಈಗ ಅದು ತುಂಬ ಕಷ್ಟಕರವಾದಂಥ ಕಷ್ಟ. ಯಾಕಂದ್ರೆ 11,600 ಬಾಡಿಗೆ ಕಟ್ಟಬೇಕು ಅಂದರೆ ಇಲ್ಲಿ 20 ದಿನ ವರ್ಕಿಂಗ್ ಡೇ ನಡೆಯೋದು. 4 ಸಂಡೇ ಹೋಗುತ್ತೆ, ಒಂದು ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ ಹೋಗುತ್ತೆ. 20 ದಿನ ವರ್ಕಿಂಗ್ ಡೇ ಇದೆ. 20 ದಿನದಲ್ಲಿ ನಡೆಸಿ.